ಈ ಗೊಂಬೆ ಇವಳಿಗೇಕೆ ಗಂಧವೋ ರಾರರಾರರಾರರ. ಬಂಗಾರ ಈ ಹೆಣ್ಣು ಇವಳಿಗೇಕೆ ಒಡವೆಯೋ ಆರರಾರರಾರರ. ತಾರೆಗೆ. ಅಯ್ಯಯ್ಯಪ್ಪ ಅಯ್ಯಯ್ಯೋ, ಯಾಕ ಚುಚ್ಕಂತ ಅಯ್ಯಯ್ಯೋ ಅಜ್ಜಿ. ಪಾಪ ಏನೆಲ್ಲ ಆಯ್ತು? ಅಜ್ಜಿ ಏನ ಕಚ್ಚುತ್ತು ಕಣಜ್ಜಿ, ಅಜ್ಜಿ ಏನ ಕಚ್ಚುತ್ತು ಕಣಜ್ಜಿ, ಅಜ್ಜಿ ಏನ ಕಚ್ಚುತ್ತು ಕಣಜ್ಜಿ, ತಲೆ ಸುತ್ತತೈತಿ ಕಣಜ್ಜಿ, ವಾಂತಿ ಬರಂಗಾಗ್ತೈತಿ ಕಣಜ್ಜಿ, ಹಂಗೆಂಗೋ ಆಗ್ತೈತಿ ನನಗೆ. ಪಾಪ ಯಾತಲ ಕಚ್ಚುತ್ತು? ಯಾತ ಪಕ್ಷಿ ಬಂದಾಗ ಬಂದಿ ಮಂಚದ ಮ್ಯಾಗ ಬಂತು ಕಣಜ್ಜಿ, ಆವಾಗ ಕಚ್ಚುತ್ತು. ಯಾತ? ಎಲ್ಲಿ ಕಚ್ಚುತ್ತು? ಕುಂಡಿಗೆ. ಎಲ್ಲಲ್ಲ ಪಾಪ ನೋಡೋಣ. ನೋಡು. ಏ ಪಾಪ, ಹೂಗ್ ಮುಳ್ಳು ಚುಚ್ಕೊಂಡೈತಿ ಕುಂಡಿಗೆ. ಅಜ್ಜಿ ಎಲ್ಲ ಕಣಜಿ, ಹೋಗ್ ಮುಳ್ಳಲ್ಲ, ಯಾತ ಕಚ್ಚುತ್ತು ಕಣಜಿ. ಆ, ನಾನು ಗೋವಿಂದ. ಇರು ಪಾಪ, ನೀರ್ ತಕೊಂಬತ್ತೀನಿ ನೀರು. ಅಯ್ಯಯ್ಯೋ, ನಮ್ಮಜ್ಜಿ ನೀರ್ ತರಕ್ ಹೋಗೈತಿ. ನಮ್ಮೂರಾಗ ಅಣ್ಣ ಇಲ್ಲ, ಹಾವು ಕಚ್ಚದಾಗ ನೀರು ಕುಡಿಸೇ ಸಾಯಿಸಿರು, ಸತ್ತಾತು. ನಾನೇ ನೀರು ಕುಡಿದ್ರೆ ನಾನ್ ಸತ್ತಾಗ್ತೀನಿ. ನಾನ್ ನೀರ್ ಕುಡಿಬಾರ್ದು. ಪಾಪ ತಗೊಳಪ್ಪ, ನೀರ್ ಕುಡಿ. ಅಜ್ಜಿ, ನನಗೆ ನೀರ್ ಬೇಡ. ಒಂದ್ ಈಸೆಸ್ ಕುಡಿ ತಗೊಳ. ಒಂದ್ ದಿವಸ ಬೇಡ, ನಂಗೆ ಯಾಸು ಬೇಡ. ಹೋಗು ಹೋಗು. ಪಾಪ ಪಾಪ ಏನಾಯ್ತು, ಎದ್ದಾಳು. ಫೋನ್ ಮಾಡ್ತೀನಿ ಇರು. ಹಲೋ.
ಏನ್ ಗುಂಡಜ್ಜಿ?
ಹನುಮಂತಣ್ಣಯ್ಯ, ರಪ್ಪನ್ ಬಾ, ನಮ್ ಚಿಂಟುಗೆ ಯಾತ ಕಚ್ಚುತ್ತು ಅಂತಂದು ಆ, ಪ್ರಜ್ಞೆ ತಪ್ಪೈತಿ, ರಪ್ಪನ್ ಬಾ.
ಸರಿ ಸರಿ, ಬಂದೆ.
ಪಾಪ ಏನಾತ, ಎದ್ದಾಳು.
ಗುಂಡಜ್ಜಿ.
ಹನುಮಂತಣ್ಣಯ್ಯ ಬಾ ಬಾ, ಆಸ್ಪತ್ರೆ ಕರ್ಕೊಂಡು ಹೋಗೋಣ ಬಾ.
ಏನೂ ಆಗಿರಲ್ಲ, ಕರ್ಕೊಂಡು ನಡಿ. ದುಡ್ಡೈತೆ?
ಮುನ್ನೂರು ರೂಪಾಯಿ ಐತೆ ಅಷ್ಟಿ ನಿಂತಾಗೆ, ದುಡ್ಡಿದ್ರೆ ಕೊಡ ಹನುಮಂತಜ್ಜ.
ಥೋ, ನನ್ ತಗ ಐದು ರೂಪಾಯಿನೂ ಇಲ್ಲ. ಮೊದ್ಲು ಕರ್ಕೊಳ ನಡಿ.
ಏನಾಯ್ತು? ಅಯ್ಯೋ, ಡಾಕ್ಟ್ರ್ ಇಲ್ವೇ ನಮ್ಮ? ಅವ್ರಿಲ್ಲ, ಬೇಗ ಹೋದ್ರು. ನಾ ಏನಾಯ್ತು ಹೇಳಿ? ಏನೋ ಕಚ್ಚುತ್ತು ಅಂತಂದ್ಬಿಟ್ಟ ಹುಡುಗ ಈ ಕಿಕ್ಕಂಡು ಪ್ರಜ್ಞೆ ತಪ್ಪೈತಿ ನೋಡಮ್ಮ. ಏನೂ ಆಗಿಲ್ಲ, ಸ್ವಲ್ಪ ಗಾಬರಿ ಆಗಿದ್ದಾನೆ, ಬಿ ಪಿ ಸ್ವಲ್ಪ ಕಡಿಮೆ ಐತಿ, ಸ್ವಲ್ಪ ಡ್ರಿಪ್ ಹಾಕಿದ್ನಿ, ಸರಿ ಹೋಗುತ್ತೆ ಬಿಡಿ. ಸರಿ ನೋಡ್ಕೊತೀರಿ, ಅದು ಬಾಟ್ಲು ಖಾಲಿ ಆಗಿದ್ಮೇಲೆ ಬಂದೇಳಿ.
ಅಲ್ಲ ಗುಂಡಜ್ಜ, ಹುಡ್ಗಂಗೆ ಏನಾತು?
ಅಯ್ಯೋ, ಯಾತ ಪಕ್ಷಿ ಬಂದಂಗ್ ಬಂದ, ಮಂಚದ ಮ್ಯಾಗ ಕೆಮ್ಮತಂದ. ಆ ನೋಡ್ರಿ, ಯಾತ ಕಚ್ಚುತ್ತ ಕಚ್ಚುತ್ತ ಅಂತಾನೆ, ಕುಂಡಿಗೆ ಕಚ್ಚುತ್ತಂತಿ. ನೋಡ್ರಿ, ಹೋಗ್ ಮುಳ್ ಚುಚ್ಕಣೈತಿ. ಈ ಹುಡ್ಗ ನಂಬಂಗಿಲ್ಲ, ನನಗೆ ಯಾತ ಕಚ್ಚೈತಿ ಯಾತ ಕಚ್ಚೈತಿ ಅನ್ಕಣೈತಿ. ಆ ಏನ್ ಹುಡ್ಗನ ಹೇಳತ್ತಾಗತ್ತ.
ಆ ಹುಡ್ಗ ಎದ್ಮೇಲೆ ಗೊತ್ತಾಗ್ಬೇಕು ಏನಾತಂತಂದು. ಒಳ್ಳೆ ಹೆಂಗ್ ಮನೆ ಕೆಡೈತ್ ನೋಡೊಳ್ಳಿ.
ಒಳ್ಳೆ ಕಪಾಲ ಒಟ್ಟು ಮನಿ ಕೆಣಂಗ್ ಮನಿ ಕೆಣೈತಿ, ನಮಗೆ ಟೆನ್ಷನ್ ಕೊಟ್ಟಿತ್ತಾಗಿ. ನಾನು ಎಲ್ಲಿದ್ದೀನಿ ಅಜ್ಜಿ? ಅಲ್ವಲ್ಲ, ಹಾ ಜೀವ ಬಾಯಿ ಬರ್ಸಿದ್ದಲ್ಲೋ ಅಜ್ಜಿ, ನಂಗೆ ಏನ್ ಕಚ್ಚಿತ್ತ? ಅದ್ ನೀನ್ ಹೇಳ್ಬೇಕು, ಯಾತ ಕಚ್ಚಿಲ್ಲ ಏನಿಲ್ಲ, ಸುಮ್ ಸುಮ್ನಾದ್ರೂ ಎದ್ರಕೊಂಡಿದ್ಯ. ಇಲ್ಲ, ಇವಾಗ ನೋಡ್ ಮೇಲು ನಿಜ ನನಗೆ ಯಾತ ಕುಂಡಿಗೆ ಸುರ್ಕಮ್ಮಂಗ್ ಕಚ್ಚುತ್ತ.
ಆ ಇವ್ನವನೇ.
ಹನುಮಂತಜ್ಜ, ನೀನ ನನ್ನ ಕರ್ಕೊಂಡ್ ಬಂದಿದ್ದ ಆಸ್ಪತ್ರೆಗೆ?
ಹ್ಞೂನಪ್ಪ, ನಾನೇ ಕರ್ಕೊಂಬಂದಿದ್ದೀನ. ಅಲ್ಲ, ನೀವೇ ಹೇಳ್ರಿ, ಅಲ್ಲಿಂದ ಎಳ್ಕೊಂಬಂದ್ವಿ ಓದ್ಕೊಂಡು. ನೋಡಿದ ಹನುಮಂತಜ್ಜ, ನೀನು ಆಸ್ಪತ್ರೆ ಕರ್ಕೊಂಡು ಬಂದಿದ್ದ. ಇಂಥವ್ರು ಒಬ್ರೊಬ್ರು ಇದ್ರೆ ಅಷ್ಟೇ ಊರಾಗಿ.